ಈ ವಿಡಿಯೋ ಎಲ್ಲರಿಗೂ ಬೇಕು, ಯಾಕಂದ್ರೆ ಒಂದು ಸೈಟು ಖರೀದಿ ಮಾಡಬೇಕಂದ್ರೂ ಸೈಟ್ನ ನಿಜವಾದ ಬೆಲೆ ಎಷ್ಟಿರುತ್ತೆ, ಹಾಗೆ ಅದೇ ರೀತಿ ಯಾವುದೇ ಜಮೀನು ಖರೀದಿ ಮಾಡಬೇಕಂದ್ರೂ ಜಮೀನಿನ ನೈಜ ಬೆಲೆ ಎಷ್ಟಿರುತ್ತೆ, ಈ ವಿಷಯ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಸೈಟು, ಮನೆ ಮತ್ತು ಜಮೀನು ಖರೀದಿ ಮಾಡುವವರಿಗೂ ಮತ್ತು ಕೊಂಡುಕೊಳ್ಳುವವರಿಗೂ ಈ ವಿಡಿಯೋ ಭಾರೀ ಉಪಯೋಗವಾಗುತ್ತೆ. ಸೈಟ್ಗೆ, ಹೊಲಕ್ಕೆ ಮತ್ತು ಮನೆಗೆ ನಿಜವಾದ ಬೆಲೆ ಯಾರು ನಿಗದಿಪಡಿಸುತ್ತಾರೆ? ಒಂದು ಜಮೀನಿಗೆ ಅಥವಾ ಒಂದು ಆಸ್ತಿಗೆ ಬೆಲೆ ಹೇಗೆ ನಿಗದಿಪಡಿಸುತ್ತಾರೆ, ಹೇಗೆ ನಿಗದಿಯಾಗುತ್ತೆ, ಅದೇ ರೀತಿ ಯಾವ ಮಾನದಂಡಗಳು ಅನುಸರಿಸಿ ಅದನ್ನು ಒಂದು ಬೆಲೆ ನಿಗದಿ ಮಾಡುತ್ತಾರೆ, ನೈಜ ಮೌಲ್ಯ. ಈ ವಿಡಿಯೋ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ. ಇದರಿಂದ ರೈತರಿಗೆ ಆಗಲಿ ಸಾಮಾನ್ಯ ಜನರಿಗಾಗಲಿ ತುಂಬಾ ಉಪಯೋಗ ಆಗುತ್ತೆ. ಜಮೀನು ಇರೋರಿಗೂ, ಸೈಟ್ ಹೊಂದಿರುವವರಿಗೂ ಮತ್ತು ಖರೀದಿ ಮಾಡುವವರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ವಿಡಿಯೋ ಆದಷ್ಟು ಶೇರ್ ಮಾಡಿ. ಮೊಟ್ಟ ಮೊದಲಿಗೆ ಜಮೀನಿನ ಮೌಲ್ಯ, ಆಸ್ತಿಗೆ ನೈಜ ಬೆಲೆ ಅಂದರೆ ಏನು, ಅದೇ ರೀತಿ ಜಮೀನಿನ ಮೌಲ್ಯ ಯಾರು ನಿಗದಿಪಡಿಸುತ್ತಾರೆ ಎಂಬುದನ್ನು ತಿಳಿಯೋಣ. ಆಸ್ತಿಯ ತೆರಿಗೆ ವಂಚನೆ ತಡೆಯುಗೋಸ್ಕರ ರಾಜ್ಯ ಸರ್ಕಾರ ಇದಕ್ಕೆ ಕಡಿವಾಣ ಹಾಕಲು ಮುದ್ರಾಂಕ ಮತ್ತು ನೋಂದಣಿ ಇಲಾಖೆ ಕರ್ನಾಟಕ ಸರ್ಕಾರ ಸಹಾಯದೊಂದಿಗೆ ಪ್ರತಿಯೊಂದು ಜಮೀನಿಗಾಗಲಿ ಅಥವಾ ಆಸ್ತಿಗಾಗಲಿ ಕನಿಷ್ಠ ಮೌಲ್ಯ ನಿಗದಿಪಡಿಸುವುದನ್ನೇ ಜಮೀನಿನ ಮೌಲ್ಯ ಅಥವಾ ಆಸ್ತಿಗೆ ಒಂದು ನೈಜ ಬೆಲೆ ಎಂದು ಕರೆಯುತ್ತಾರೆ. ನೆನಪಿಡಿ, ಯಾವುದೇ ಒಂದು ಜಮೀನಿಗೆ ಅದರ ನೈಜ ಮೌಲ್ಯ ಕಂಡುಹಿಡಿಯಲು ಈ ಕೆಳಕಂಡ ಮಾನದಂಡಗಳು ಅನುಸರಿಸುತ್ತಾರೆ. ಭೂಮಿಯ ಗುಣಧರ್ಮಗಳ ಮೇಲೆ ನೈಜ ಬೆಲೆ ಇದ್ದಿರುತ್ತೆ. ಮಣ್ಣಿನ ನಮೂನೆಗಳು, ಉದಾಹರಣೆಗೆ ಕಪ್ಪು ಮಣ್ಣು ಆಗಿರ್ಬೋದು, ಜೇಡಿ ಮಣ್ಣು ಮತ್ತು ಕೆಂಪು ಮಣ್ಣು. ಪ್ರಸ್ತುತ ಜಮೀನಿನ ಅಂದಾಜು ಮಾರುಕಟ್ಟೆ ಬೆಲೆಗಳು ಸಹ ಅದರ ಮೇಲೆ ಹೋಗುತ್ತೆ. ವಾಣಿಜ್ಯ ಮತ್ತು ಕೈಗಾರಿಕೆ ಪ್ರದೇಶ ಅನುಗುಣವಾಗಿ ನೈಜ ಮೌಲ್ಯ ಇದಕ್ಕೆ ಹೆಲ್ಪ್ ಆಗುತ್ತೆ. ಭವಿಷ್ಯದ ಬದಲಾವಣೆ ಆಧಾರದ ಮೇಲೆ ಸಹ ಆಗುತ್ತೆ. ಕುಸ್ಕಿ, ತರಿ, ಭಾಗಾಯಿತು ಆಧಾರದ ಮೇಲೆ ಸಹ ಇದ್ದಿರುತ್ತೆ. ಬಹಳ ಮುಖ್ಯವಾಗಿ ಆ ಒಂದು ಜಮೀನು ನೀರಾವರಿ ಪ್ರಮುಖ ಪಾತ್ರ ವಹಿಸುತ್ತೆ. ಇಲ್ಲಿ ಹೇಳಿರುವ ಎಲ್ಲ ಮಾರ್ಗಸೂಚಿಗಳನ್ನು ಅನುಸರಿಸಿ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯವರು ಪ್ರತಿಯೊಂದು ಜಮೀನಿಗೆ ಅದರ ಕನಿಷ್ಠ ಮೌಲ್ಯ ನಿಗದಿಪಡಿಸುತ್ತಾರೆ. ಉದಾಹರಣೆಗಾಗಿ ಹೇಳುವುದಾದರೆ, ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಕುಸ್ಕಿ ಜಮೀನುಗಳು ಅಂದರೆ ಒಣಭೂಮಿ ಬಹಳಷ್ಟಿದೆ. ಆ ಹಿನ್ನೆಲೆಯಲ್ಲಿ ಜಮೀನಿನ ಮೌಲ್ಯ ಕಡಿಮೆ ಇದ್ದಿರುತ್ತೆ ಎಂದು ನಾವು ತಿಳಿದುಕೊಳ್ಳಬೇಕು. ಅದರಂತೆ ಕುಸ್ಕಿ ಜಮೀನು ಇದ್ದರೆ ಸಹ ಕೆಲವೊಂದು ಕಡೆ ಅದರ ಮೌಲ್ಯ ಹೆಚ್ಚಾಗಿರುತ್ತೆ. ಇದಕ್ಕೆ ಕಾರಣ ಇಷ್ಟೇ, ಸದರಿ ಜಮೀನಿಗೆ ಹೋಗಿ ಬರಲು ಮುಖ್ಯ ರಸ್ತೆ ಇದ್ದಿರಬಹುದು ಅಥವಾ ಆ ಒಂದು ಜಮೀನು ಕುಸ್ಕಿ ಜಮೀನು ಪಟ್ಟಣಕ್ಕೆ ಸಮೀಪ ಸಹ ಇದ್ದಿರಬಹುದು ಅಷ್ಟೇ. ಬನ್ನಿ ಈಗ ಜಮೀನಿನ ಮೌಲ್ಯ ನಿಗದಿಪಡಿಸುವುದರಿಂದ ಸಾರ್ವಜನಿಕರಿಗೆ ಆಗುವ ಉಪಯೋಗಗಳು ಯಾವುವು ಅಂತ ತಿಳಿದುಕೊಳ್ಳೋಣ.
ಒಂದನೆಯದು, ಮಾರುಕಟ್ಟೆ ಬೆಲೆ ಜಾಸ್ತಿ ಇದ್ದರೂ ಸರ್ಕಾರಕ್ಕೆ ಕಡಿಮೆ ತೆರಿಗೆ ಕಟ್ಟಬಹುದು. ಇದರಿಂದ ನಮಗೆ ಖಂಡಿತ ಉಪಯೋಗವಾಗುತ್ತೆ. ಉದಾಹರಣೆಗೆ, ಒಂದು ಹಳ್ಳಿಯಲ್ಲಿ ಸರ್ಕಾರ ನಿಗದಿಪಡಿಸಿದ ಕುಸ್ಕಿ ಜಮೀನಿನ ಮೌಲ್ಯ ಎಕರೆಗೆ 3 ಲಕ್ಷ ಇದೆ. ಆದರೆ ಇಲ್ಲಿನ ಮಾರುಕಟ್ಟೆ ಬೆಲೆ ಒಂದು ಎಕರೆಗೆ 8 ಲಕ್ಷ ಇದ್ದರೆ ಇದರಿಂದ 5 ಲಕ್ಷ ರೂಪಾಯಿವರೆಗೂ ತೆರಿಗೆ ಕಟ್ಟುವುದು ಉಳಿಯುತ್ತೆ. ಭೂಮಾಫಿಯಾ ಮತ್ತು ಮೋಸಗಾರರ ವಂಚನೆಯಿಂದ ಖಂಡಿತ ಉಪಯೋಗವಾಗುತ್ತೆ. ಮಾರಾಟಗಾರರ ಮತ್ತು ಕೊಳ್ಳುವರ ಹಿತಾಸಕ್ತಿ ಇದರಲ್ಲಿ ಅಡಗಿರುತ್ತೆ. ಈ ಒಂದು ನೈಜ ಬೆಲೆ ಇರುವುದರಿಂದ ಖಚಿತವಾಗಿ ಯಾವುದೇ ಮೋಸ ಇಲ್ಲದೆ ಕ್ರಯ ದಾನ ಪತ್ರಗಳನ್ನು ರಿಜಿಸ್ಟರ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಬನ್ನಿ, ಈಗ ಸರ್ಕಾರದ ವೆಬ್ಸೈಟ್ನಲ್ಲೇ ಖಾಲಿ ಸೈಟ್ ಆಗಲಿ, ಮನೆ ಆಗಲಿ ಅಥವಾ ಒಂದು ಜಮೀನಿನ ನೈಜ ಬೆಲೆಯನ್ನು ಹೇಗೆ ತಿಳಿದುಕೊಳ್ಳಬೇಕು ಎಂಬುದನ್ನು ಸಹ ಉದಾಹರಣೆ ಸಮೇತ ಲೈವ್ ಆಗಿ ಈ ಒಂದು ವೆಬ್ಸೈಟ್ನಲ್ಲಿ ನೋಡೋಣ. ಅದು ಸಹ ಸರ್ಕಾರದ ವೆಬ್ಸೈಟ್ನಲ್ಲೇ. kaverionline.karnataka.gov.in ಈ ಒಂದು ವೆಬ್ಸೈಟ್ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಕಾವೇರಿ ಆನ್ಲೈನ್ ಸರ್ವಿಸ್ನಲ್ಲಿ Stamps and Registration Government of ಕರ್ನಾಟಕದ ಈ ಒಂದು ವೆಬ್ಸೈಟ್ ಅದಾಗಿದೆ. ಇದರಲ್ಲಿ ಹಾಗೆ ಸ್ಕ್ರೋಲ್ ಡೌನ್ ಮಾಡ್ತಾ ಕೆಳಗಡೆ ಬನ್ನಿ. ಕೆಳಗಡೆ ಬಂದಾಗ ನಿಮಗೆ ಇಲ್ಲಿ ಒಂದು ಆಸ್ತಿಯ ಮೌಲ್ಯ ಕಂಡುಹಿಡಿಯಬೇಕಾದ್ರೆ ನೋ your property valuation ಅಂತ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ವ್ಯಾಲ್ಯೂಯೇಷನ್ ಡೀಟೇಲ್ಸ್ನಲ್ಲಿ ಟೂ ಟೈಪ್ಸ್ ಇರುತ್ತೆ. ಒಂದು ಬೇಸಿಕ್ ಸರ್ಚ್ ಇದ್ದಿರುತ್ತೆ, ಇನ್ನೊಂದು ಅಡ್ವಾನ್ಸ್ ಸರ್ಚ್ ಅಂತ ಇದ್ದಿರುತ್ತೆ. ನೀವು ಎರಡರಲ್ಲೂ ಸಹ ಸರ್ಚ್ ಮಾಡ್ಬೋದು. ಒಂದು ಆಸ್ತಿಯ ಮೌಲ್ಯ, ನಿಜವಾದ ಮೌಲ್ಯ ನಾವು ಅಡ್ವಾನ್ಸ್ ಸರ್ಚ್ನಲ್ಲಿ ನೋಡೋಣ. ಆದರೆ ಇಲ್ಲಿ ನೆನಪಿರಲಿ ನಿಮಗೆ, ಸರ್ಚ್ ಮಾಡುವಾಗ ಸೈಟು ಬೇರೆ ರೀತಿ ಇರುತ್ತೆ ಮತ್ತು ಅಗ್ರಿಕಲ್ಚರ್ ಲ್ಯಾಂಡ್ ಬೇರೆ ರೀತಿ ಇರುತ್ತೆ, ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಡೀಟೇಲ್ಸ್ ಬೇರೆ ರೀತಿ ಇರುತ್ತೆ. ಅದನ್ನು ಸಹ ಒಂದೊಂದಾಗಿ ನೋಡೋಣ. ಮೊದಲು ಅಗ್ರಿಕಲ್ಚರ್ ಲ್ಯಾಂಡ್ ಮೌಲ್ಯ ಯಾವ ರೀತಿ ಇರುತ್ತೆ ಅದನ್ನು ನೋಡೋಣ. ಡಿಸ್ಟಿಕ್ ಸೆಲೆಕ್ಟ್ ಮಾಡಿ. ಡಿಸ್ಟಿಕ್ ನಿಮ್ದು ಯಾವುದೇ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ್ಟಿಕ್ ಆದ ನಂತರ ರಿಜಿಸ್ಟ್ರೇಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಕಲಬುರಗಿ. ಹಾಗೆ ಯಾವ ಆಫೀಸು, ಹೆಸರು ಆಫೀಸ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ತಾಲೂಕು ಸೆಲೆಕ್ಟ್ ಮಾಡ್ತಾ ಇರೋದು ನಾವಿಲ್ಲಿ. ಹಾಗೆ ಅತಿ ಮುಖ್ಯವಾಗಿ ಏರಿಯಾ ನೇಮ್, ಅಲ್ಲಿ ನೀವು ನಿಮ್ಮ ಏರಿಯಾದ ಹೆಸರು ನೀವು ಇಂಗ್ಲೀಷ್ನಲ್ಲಿ ಟೈಪ್ ಮಾಡಿ. 3 ಅಕ್ಷರ ಟೈಪ್ ಮಾಡಿದರೆ ಸಾಕು, ಆಟೋಮೆಟಿಕ್ಕಾಗಿ ಎಲ್ಲ ಹೆಸರು ಬಂದಿರುತ್ತೆ. ನೋಡಿ, ಇಲ್ಲಿ 3 ಹೆಸರು, 3 ಲೆಟರ್ಸ್ ಟೈಪ್ ಮಾಡಿದ್ದೀನಿ, ಅಲ್ಲಿ ಆಟೋಮೆಟಿಕ್ಕಾಗಿ ಊರಿನ ಹೆಸರು ಬಂದಿದೆ. ಸೆಲೆಕ್ಟ್ ಮಾಡಿ. ಹಾಗೆ ಹುಬ್ಳಿ ಸಹ ಬಂದಿರುತ್ತೆ. ಇಲ್ಲಿ ಪ್ರಾಪರ್ಟಿ ಯೂಸೇಜ್ ಟೈಪ್ನಲ್ಲಿ ಸೆಲೆಕ್ಟ್ ಮಾಡಿ. Agriculture or non agriculture. Non agriculture ನೀವು ಸೆಲೆಕ್ಟ್ ಮಾಡಿದರೆ ಸೈಟ್ ತೋರಿಸುತ್ತೆ, ಅಗ್ರಿಕಲ್ಚರ್ ಸೆಲೆಕ್ಟ್ ಮಾಡಿದರೆ ಜಮೀನು ತೋರಿಸುತ್ತೆ. ಅಗ್ರಿಕಲ್ಚರ್ ಸೆಲೆಕ್ಟ್ ಮಾಡೋಣ. ಟೋಟಲ್ ಏರಿಯಾ 1 ಎಕರೆ. 1 ಎಕರೆ ನೋಡ್ತಾ ಇರೋದು ನಾವಿಲ್ಲಿ. 1 ಟೈಪ್ ಮಾಡೋಣ. ಮ್ಯೂಸರ್ಮೆಂಟ್ ಯೂನಿಟ್ ಇದನ್ನು ಕಂಪಲ್ಸರಿ ಕರೆಕ್ಟಾಗಿ ಸೆಲೆಕ್ಟ್ ಮಾಡಿ, ಎಕರೆ. ಯಾಕಂದರೆ ಜಮೀನಿನ ಏರಿಯಾ ಯಾವಾಗಲೂ ಎಕರೆದಲ್ಲಿರೋದು, ಬೇರೆಯೂ ಇರುತ್ತೆ, ಗುಂಟ ಅಥವಾ ಸೆಂಟ್ ಅಂತ ಇರುತ್ತೆ, ಹೆಕ್ಟರ್ ಇರುತ್ತೆ. ಆದರೆ ಆಲ್ಮೋಸ್ಟ್ ಅಲ್ಲಿ ಜನರಿಗೆ ಚಿರಪರಿಚಿತ ಇರೋದು ಎಕರೆ. ಡಿಸ್ಪ್ಲೇ ವ್ಯಾಲ್ಯೂಯೇಷನ್ ಅಂತ ಕ್ಲಿಕ್ ಮಾಡೋಣ. ವ್ಯಾಲ್ಯೂಯೇಷನ್ ಬಂದಿದೆ ನೋಡಿ. ಆದರೆ ನೀವಿಲ್ಲಿ ಸೆಲೆಕ್ಟ್ ಮಾಡಬೇಕು ಜಮೀನು ಯಾವ ರೀತಿಯಾಗಿದೆ, ಬ್ಲಾಕ್ ಸಾಯಿಲ ಅಥವಾ ರೆಡ್ ಸಾಯಿಲ ಅಂತ. ನಮ್ಮ ಸೈಡ್ ಇರೋದು ಬ್ಲಾಕ್ ಸಾಯಿಲ್, ಬ್ಲಾಕ್ ಮಣ್ಣು.
ಆಮೇಲೆ ಕಾರ್ನರ್ ಪ್ರಾಪರ್ಟಿ ಇದೆಯಾ ಅಥವಾ ಟೂ ಸೈಡ್ ರೋಡ್ ಇದೆಯಾ, ಇಂಡಸ್ಟ್ರಿಯಲ್ ಪರ್ಪಸಾ, ಹಾಗೆ ನ್ಯಾಷನಲ್ ಹೈವೇ ರೋಡ್ ಪಕ್ಕದಲ್ಲಿ ಇದೆಯಾ ಅಥವಾ ಸ್ಟೇಟ್ ಹೈವೇ ರೋಡ್ ಪಕ್ಕದಲ್ಲಿ ಇದೆಯಾ, ಎಸ್ ಆರ್ ನೋ ಅಂತಿದ್ದಿರುತ್ತೆ. ನೀವು ಎಸ್ ಇದ್ದರೆ ಎಸ್ ಕ್ಲಿಕ್ ಮಾಡಿ, ನೋ ಇದ್ದರೆ ನೋ ಕ್ಲಿಕ್ ಮಾಡಿ. ನಾವು ಕಾರ್ನರ್ ಪ್ರಾಪರ್ಟಿ ಎಸ್ ಅಂತ ಕ್ಲಿಕ್ ಮಾಡ್ತಾ ಇರೋದು. ಹಾಗೆ ಏನೇ ಟೂ ಸೈಡ್ಸ್ ರೋಡ್ ಇಲ್ಲ, ಹಾಗೆ ಕೆಳಗಡೆ ಇಂಡಸ್ಟ್ರಿಯಲ್ ಪರ್ಪಸ್ ಇಲ್ಲ, ಇದೂ ಇಲ್ಲ. ಹಾಗೆ ನಿಮಗೆ ಅವಶ್ಯಕತೆ ಇರೋದು ಮಾತ್ರ ಎಸ್ ಮಾಡಿ, ನಿಮಗೆ ಸಂಬಂಧಪಟ್ಟದೇ ಇರುವುದರಿಂದ ಅವು ನೋ ಮೇಲೆ ಕ್ಲಿಕ್ ಮಾಡ್ತಾ ಹೋಗಿ. ಹಾಗೆ ಕೊನೆಯಲ್ಲಿ ವ್ಯಾಲ್ಯೂಯೇಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಟೋಟಲ್ ವ್ಯಾಲ್ಯೂಯೇಷನ್ ಅಮೌಂಟ್ 3,82,800 ಒಂದು ಎಕರೆಗೆ. ಟೋಟಲ್ ನಮ್ಮ ಗ್ರಾಮದಲ್ಲಿ ಅಂದರೆ ನಾವೊಂದು ಹಳ್ಳಿಯಲ್ಲಿ 3,82,800 ರೂಪಾಯಿ ಬಂದಿದೆ. ಈ ರೀತಿಯಾಗಿ ಒಂದು ನಿಮಗೆ ನಿಮ್ಮ ಹಳ್ಳಿ ಯಾವುದಿರುತ್ತೋ ಆ ಒಂದು ಹಳ್ಳಿಯಲ್ಲಿ ಜಮೀನಿನ ಒಂದು ಎಕರೆಗೆ ಎಷ್ಟು ಮೌಲ್ಯ ಇರುತ್ತೋ ಅದನ್ನು ಈ ರೀತಿಯಾಗಿ ನೋಡ್ಬೋದು. ಜಮೀನು ಇರುವವರು, ಜಮೀನು ಮಾರಾಟ ಮಾಡಬೇಕೆಂದಿರೋರು ಮತ್ತು ಕೊಂಡುಕೊಳ್ಳಬೇಕೆನ್ನೋರು Stamp duty ಒಂದು ತೆಗೆದುಕೊಳ್ಳುವಾಗ ಇದು ಹೆಲ್ಪ್ ಆಗುತ್ತೆ. ಹಾಗೆ ಸೈಟ್ ನೋಡಬೇಕಾದ್ರೆ ಇಲ್ಲ ಅಗ್ರಿಕಲ್ಚರ್ ಇರೋ ಜಾಗದಲ್ಲಿ ನಾನ್ ಅಗ್ರಿಕಲ್ಚರ್ ಸೆಲೆಕ್ಟ್ ಮಾಡಬೇಕು. ಹಾಗೆ property type building, plot or vacant site ಅಂದರೆ ಖಾಲಿ ಸೈಟ್ ಸೆಲೆಕ್ಟ್ ಮಾಡಿ. ಹಾಗೆ ಇಲ್ಲಿ ಟೋಟಲ್ ಏರಿಯಾದಲ್ಲಿ 1200 ಟೈಪ್ ಮಾಡಿ. ಹಾಗೆ ಯಾಕಂದರೆ ಇಲ್ಲಿ ಸ್ಕ್ವೇರ್ ಫೀಟ್ನಲ್ಲಿ ನೋಡ್ತಾ ಇರೋದು ನಾವು ಖಾಲಿ ಸೈಟ್ 1200 ಸ್ಕ್ವೇರ್ ಫೀಟ್ ಈ ರೀತಿಯಾಗಿ ನಾವು ಕ್ಯಾಲ್ಕುಲೇಷನ್ ಮಾಡ್ತಾ ಇರೋದು. ಕ್ಲಿಕ್ ಮಾಡೋಣ. ಇಲ್ಲಿಯೂ ಸಹ ಅಷ್ಟೇ ರೆಸಿಡೆಂಟಲ ಆರ್ ಕಮರ್ಷಿಯಲ, ನಾವು ರೆಸಿಡೆಂಟಲ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿಯೂ ಸಹ ಕಾರ್ನರ್ ಪ್ರಾಪರ್ಟಿ ಇದೆಯಾ, ಎನಿ ಟೂ ಸೈಡ್ಸ್ ರೋಡ್ ಇದೆಯಾ, ಕಾರ್ನರ್ ಎಸ್ ಕ್ಲಿಕ್ ಮಾಡಿ. ಎನಿ ಟೂ ಸೈಡ್ಸ್ ರೋಡ್ ಇದ್ದರೆ ಎಸ್ ಮಾಡಿ, ಇಲ್ಲ ಅಂತಂದ್ರೆ ನೋ ಕ್ಲಿಕ್ ಮಾಡಿ. ಇಂಡಸ್ಟ್ರಿಯಲ್ ಪರ್ಪಸ ನೋ. ಹಾಗೆ ಇದು ಇದ್ದರೆ NH ಮತ್ತು SH ಇರುತ್ತೆ, ನ್ಯಾಷನಲ್ ಹೈವೇ ಸ್ಟೇಟ್ ಹೈವೇ ಇದ್ದರೆ ನೀವು ಪಕ್ಕದಲ್ಲಿದ್ದರೆ ಸೆಲೆಕ್ಟ್ ಮಾಡ್ಕೋಬೋದು ಎಸ್ ಅಂತ. ನೋ ಅಂತ ಕ್ಲಿಕ್ ಮಾಡಿದ್ದೀನಿ. ವ್ಯಾಲ್ಯೂಯೇಟ್ ಮೇಲೆ ಕ್ಲಿಕ್ ಮಾಡೋಣ. ನೋಡಿ, 1200 ಸ್ಕ್ವೇರ್ ಫೀಟಿಗೆ 1,22,628 ರೂಪಾಯಿ ಒಂದು ವ್ಯಾಲ್ಯೂಯೇಷನ್ ತೋರಿಸುತ್ತೆ. ಅಂದರೆ ಅದರ ಒಂದು ನೈಜ ಬೆಲೆ, ಸರ್ಕಾರಕ್ಕೆ ಕಟ್ಟಬೇಕಾಗಿರೋ ತೆರಿಗೆ ಹಣ ಇದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದರ ಒಂದು ಕ್ಯಾಲ್ಕುಲೇಷನ್ ಮಾಡಿ ತೆರಿಗೆ ಕಟ್ಟಬೇಕಾಗುತ್ತೆ. ಈ ರೀತಿಯಾಗಿ ನೀವು ಒಂದು ಸೈಟದ ನೈಜ ಬೆಲೆ ಕಂಡುಹಿಡಿಬೋದು. ಉದಾಹರಣೆಗೆ ತಾಲೂಕಿನಲ್ಲಿ ಕಂಡುಹಿಡಿಬೋದು ಅಥವಾ ಬೆಂಗಳೂರಿನಲ್ಲಿ ಸಹ ಅಷ್ಟೇ ಮಾಡ್ಬೋದು, ತೋರಿಸುತ್ತೆ. ನೀವು ಈ ರೀತಿಯಾಗಿ ನಿಜವಾದ ಮೌಲ್ಯ ನೋಡ್ಬೋದು.